Hi friends, welcome back to my YouTube channel KANASU vlogs. ನಾನು ನಿಮ್ಗೆ ಇವತ್ತು ತುಂಬ ಕಡಿಮೆ ರೇಟಲ್ಲಿ ಚೆನ್ನಾಗಿರೋಂಥ ಸೀರೆ ತೋರಿಸ್ತೀನಿ, ಬನ್ನಿ ನೋಡೋಣ.
2,500 3,000 ರೂಪಾಯಿ ಸೀರೆ ಅಲ್ಲ, ಬರೀ 750 ರೂಪಾಯಿ ಸೀರೆ. ಎಷ್ಟು ಹೇಳಿ? ಬರೀ 750 ರೂಪಾಯಿ ಸೀರೆ.
ನಾವಿವತ್ತು ಪರಮೇಶ್ವರಿ ಸೀರೆ ಮನೇಲಿದ್ದೀರಿ. ಇದು ಲೊಕೇಟ್ ಆಗಿರೋದು ಬಂದು hoskote ಹಳೆ ಬಸ್ ಸ್ಟಾಪ್, ಅಮ್ಮಾಸ್ ಬೇಕರಿ ಎದುರು ಮೇಲೆಗಡೆ ಇರುವಂತ ಫಸ್ಟ್ ಫ್ಲೋರ್ ಅಲ್ಲಿ ಇದೆ ಇದು. ಬನ್ನಿ, ಇವತ್ತು ನಾವು ಈ ಅಂಗಡಿಗೆ ಬಂದಿದ್ದೀರಿ. ನಾವು ಓನರ್ ಹತ್ರ ಮಾತಾಡೋಣ. ಹಾಗೆ ಇವತ್ತು ಯಾವ ಸೀರೆ ನೋಡ್ತಾ ಇದೀರಿ ಅಂತಾನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದಾವೆ ಸೀರೆ ಕಲೆಕ್ಷನ್ಸ್ ಎಲ್ಲ, ಒಂದ್ಸಲ ಬಂದು ವಿಸಿಟ್ ಮಾಡಿ. ಸರ್ ನಮಸ್ತೆ.
ಅಮ್ಮ ನಮಸ್ತೆ ಅಮ್ಮ.
ಸರ್, ಇವತ್ತು ಯಾವ ಸೀರೆ ತೋರಿಸ್ತಾ ಇದ್ದೀರಾ? ಇಲ್ಲಿ ಸ್ಟೋನ್ ಸೀರೆ ಹಾಕೊಂಡಿದ್ದೀರಲ್ವಾ, ಈ ಸೀರೆಸ್ ಎಲ್ಲ ಏನೊಂದು 4,000 5,000 ಇರ್ಬೋದಾ ಸೀರೆಸ್ ಎಲ್ಲ?
ಅಮ್ಮ ಖಂಡಿತ ಇದೆಲ್ಲ 3,500 4,000 ರೂಪಾಯಿ ಅಂತ ನೀವು ಅನ್ಕೊಂಡಿರ್ಬೋದು. ಇದು ಖಂಡಿತ ನಿಜ. ಹೊರಗಡೆ ನನ್ನ ಹತ್ರ ಬರೀ 750 ರೂಪಾಯಿ ಅಮ್ಮ.
ಸರ್, ಬರೀ 750 ರೂಪಾಯಿಗೆ ಇಷ್ಟು ಚೆನ್ನಾಗಿರೋ ಸೀರೆ ಸಿಗತ್ತಾ?
ಬರೀ 750 ರೂಪಾಯಿ. ಇದಂತೂ ನಮ್ಮ ಹತ್ರ ಸಿಕ್ಕಾಪಟ್ಟೆ ಈ ವ್ಯಾಪಾರ ಮಾಡೋರಂತೂ ಸಿಕ್ಕಾಪಟ್ಟೆ ಡೈಲಿ 150-200 ಸೀರೆ ಹೋಗ್ತಾ ಇದೆ. ನೋಡಿ ತೋರ್ಸಿನಿ, ನೀವು ನಂಬೋದಿಲ್ಲ, ಆದ್ರೂ ಇದು ಸತ್ಯ. ಇದು ಬರೀ 750 ರೂಪಾಯಿಗೆ ಸೀರೆ ಕೊಡ್ತಾ ಇದ್ದೀನಿ. ಫಸ್ಟ್ ಕ್ಲಾಸ್ ಇದೆ, ಒಳ್ಳೆ ರೇಷ್ಮೆ ಸೀರೆ ತರ ಇದೆ ಇದು.
ಸರ್, ಅದಕ್ಕೆ ಕೇಳ್ತಾ ಇರೋದು, ಬರೀ 750 ರೂಪಾಯಿಗೆ ಈ ತರ ಸೀರೆ ಸಿಗತ್ತಾ ಅಂತ.
ಬರೀ 750 ರೂಪಾಯಿ. ನೀವು ಯಾಕೆ ಅಕಸ್ಮಾತ್ ಯಾರನ್ನ ಕೇಳಿದ್ರು 300, 3,500 4,000 ರೂಪಾಯಿ ಸೀರೆನಾ ಅಂತ ಕೇಳ್ತಾರೆ. ಅಲ್ಲ, ಬರೀ 750 ರೂಪಾಯಿಗೆ ನಾನು ಸೀರೆ ಕೊಡ್ತಾ ಇದ್ದೀನಿ.
ಹೌದು ಸರ್,
ಇದಂತೂ ನಮ್ಮ ಹತ್ರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಅಮ್ಮ. ಇದು ಬಂದಿದ ತಕ್ಷಣ ಹಂಗೆ ಖಾಲಿ ಆಗೋಗ್ಬಿಡುತ್ತೆ. ಬರೀ 750 ಅಂದ್ರೆ ಇದು ಈ ಮದುವೆ ಗಿರಾಕಿಗಳು ಅವರು ಇವರು 100 ಸೀರೆ 200 ಸೀರೆ 300 ಸೀರೆ ನನಗ ಜಾಸ್ತಿ ಏನಾನ ಬೇಕು ಅಂದ್ರೆ ಫಸ್ಟೇ ನಮ್ಗೆ ಅಡ್ವಾನ್ಸ್ ಆಗಿ ಹೇಳ್ಬಿಟ್ಟು ನನ್ಗ ಅಡ್ವಾನ್ಸ್ ಕೊಟ್ಬಿಡೋದ್ರೆ ನಾನು ರೆಡಿ ಮಾಡ್ಕೊಡ್ತೀನಿ. ಯಾವಾಗ ಸ್ಟಾಕ್ ಇರುತ್ತೆ, 50 ಸೀರೆ 100 ಸೀರೆ ಇದ್ದೇ ಇರುತ್ತೆ ನಮ್ಮ ಹತ್ರ. ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನಮ್ಗೆ ಅಡ್ವಾನ್ಸ್ ಆಗಿ ನೀವು ಹೇಳ್ಬೇಕಾಗುತ್ತೆ. ನೋಡಿ ನೀವು ಹೆಂಗಿದೆ ನೋಡಿ, ಕಲರ್ಸು ಡಿಸೈನ್ಸು ಎಲ್ಲ ಬರೀ 750 ರೂಪಾಯಿ. ಕೇವಲ 750 ರೂಪಾಯಿ ಅಂದ್ರೆ ಯಾರು ನಂಬಲ್ಲ. ಆ ರೇಟ್ ನಾನು ಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ.
ಸೀರೆ ಅಂತೂ ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗಿದೆ. ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ಇದು ಜಸ್ಟ್ 750 ರೂಪಾಯಿ ಅಂತ ಅಂದ್ರೆ ಯಾರು ನಂಬಲ್ಲ. ಯಾಕಂದ್ರೆ ಇದು ನೋಡಿದ್ರೆ 4,500 5,000 ರೂಪಾಯಿ ಸೀರೆ ತರ ಇದೆ. ಮುಟ್ಟಿ ನೋಡಿದ್ರು ಅಷ್ಟೇ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗಿದೆ ಸರ್. ಹಾಗೆ ವಾಷಬಲ್ ಇದೆಯಾ ಇದು?
ವಾಷಬಲ್ ವಾಷಬಲ್ ಹೌದಮ್ಮ ಹೌದಮ್ಮ, ಸಾಫ್ಟ್ ವಾಶ್ ಮಾಡ್ಕೊಂಬೋದು, ಫಸ್ಟ್ ಕ್ಲಾಸ್ ಆಗಿದೆ ಅಮ್ಮ.
ಹ್ಯಾಂಡ್ ವಾಶ್ ಆಗತ್ತಲ್ವಾ? ಓಕೆ.
ಇದೆಲ್ಲ ಇಲ್ಲೋಡಿ, ಇದೆಲ್ಲ ಒಳ್ಳೆ 3,500 4,000 ರೂಪಾಯಿ ರೇಷ್ಮೆ ಸೀರೆ ತರ ಕಾಣುತ್ತೆ. ಬರೀ 750 ರೂಪಾಯಿ ನೀವು ಕೊಡೋದಕ್ಕ ಪಾಪ ನೋಡಿ, ಮಿಡ್ಲ್ ಕ್ಲಾಸ್ ಜನಗಳಿಗಂತೂ ಇದು ವರದಾನ.
ಹೌದು ಸರ್, ಅದಕ್ಕೆ ತುಂಬಾ
ಇದು ಫಸ್ಟ್ ಕ್ಲಾಸ್ ಆಗಿದೆ. ರೇಟು ಅಂತ ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಕೇವಲ 750 ರೂಪಾಯಿ. ಇದನ್ನ ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ರಿ. ಫಂಕ್ಷನ್ಗಳಿದ್ರಂತೂ ದಯವಿಟ್ಟು ಮಿಸ್ ಮಾಡದಿರ ಬಂದು ತಗೊಂಡೋಗಿ. ನಿಮ್ಗೆ ಎಷ್ಟು ಬೇಕಾದ್ರೂ ನನ್ನ ಹತ್ರ ಸಿಗುತ್ತೆ ಈ ಐಟಮು. ಬಹಳ ಚೆನ್ನಾಗಿದೆ. ಒಂದಕ್ಕಿನ ಒಂದು ಡಿಸೈನ್ಗಳು ಅಷ್ಟೇ. ನಿಮ್ಗೆ ಎಲ್ಲದೇ ನಿಮ್ಗೆ ಒಂದೇ ಕಲರ್ ಬೇಕು ಅಂತ ನನ್ಗೇನಾದ್ರೂ ಆರ್ಡರ್ ಕೊಟ್ರೆ ಅದನ್ನು ನಾನು ರೆಡಿ ಮಾಡ್ಕೊಡ್ತೀನಿ.
ಓಕೆ
ನೋಡಿ ಒಂದಕ್ಕಿನ ಒಂದು ನೋಡಿ ಯಾವ ತರ ಇದೆ ನೋಡಿ ಸೀರೆ ನೋಡಿ ಅಮ್ಮ, ಫಸ್ಟ್ ಕ್ಲಾಸ್ ಆಗಿದೆ. ಕ್ವಾಲಿಟಿ ಅಂತೂ ನೀವೇನು ಇದನ್ನ ನೋಡೋ ಇದೇ ಇಲ್ಲ.
ತುಂಬಾ ಚೆನ್ನಾಗಿದೆ.
ಯಾರು ಈ ರೇಟ್ ಕೊಡೋದಿಲ್ಲ ಯಾರು.
ಕಲರು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ. ಒಂಥರ ಲೈಟ್ ಕ್ರೀಮಿಶ್ ಗ್ರೀನ್ ಬರುತ್ತೆ, ಹಾಗೆ ರೆಡ್ ಕಲರ್ ಬಾರ್ಡರ್ ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಲುಕ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಅಮ್ಮ, ಚಿಕ್ಕಪೇಟೆಯಲ್ಲಂತೂ 2,000-2,500 ರೂಪಾಯಿ ಖಂಡಿತ ಮಾರ್ತಾರೆ ಇದು.
ಹಾ ಹೌದು
ನಾನಿಲ್ಲಿ 750 ರೂಪಾಯಿ ಮಾರ್ತಾ ಇದ್ದೀನಿ. ಚಿಕ್ಕಪೇಟೆನಲ್ಲಿ 2,000 2,500 ಅಂತೂ 100% ಗ್ಯಾರಂಟಿ ತಗೊಂಡೇ ತಗೊಂತಾರೆ. ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಬಹಳ ಚೆನ್ನಾಗಿದೆ. ಡಿಸೈನ್ಗಳು ಅಷ್ಟೇ ನೋಡಿ, ಒಂದೊಂದು ಡಿಸೈನ್ ಒಂದೊಂದು ತರ ಇದೆ, ಒಂದೊಂದು ಡಿಸೈನ್ ಒಂದೊಂದು ತರ ಇದೆ.
ನೋಡಿ, ಕಲರ್ಸು ಅಷ್ಟೇ ಎಷ್ಟು ಚೆನ್ನಾಗಿದೆ. Parrot green with light pink ಇದೆ. ತುಂಬಾ ಎಷ್ಟು ವೆರೈಟೀಸ್ ಆಫ್ ಕಲರ್ಸ್ ಬೇಕೋ ಅಷ್ಟು ವೆರೈಟೀಸ್ ಆಫ್ ಕಲರ್ಸ್ ನಿಮ್ಗೆ ಸಿಗುತ್ತೆ ಇದರಲ್ಲಿ.
ಆಮೇಲೆ ಇದರಲ್ಲೇ ಒಂದೇ ಕಲರ್ ಬೇಕಂದ್ರೂ ನಾನು ಕೊಡ್ತೀನಿ.
ಓಕೆ
ಇದರಲ್ಲೇ ಒಂದೇ ಕಲರ್ ಬೇಕು ಅಂದ್ರೂ ನಾನು ರೆಡಿ ಮಾಡ್ಕೊಡ್ತೀನಿ. ಒಂದು ವಾರ 15 ದಿವಸ ನಂಗೆ ಟೈಮ್ ಕೊಟ್ಟರೆ ನಾನು ರೆಡಿ ಮಾಡ್ಕೊಡ್ತೀನಿ.
ಓಕೆ,
ಆಮೇಲೆ ಇನ್ನೊಂದು ವ್ಯಾಪಾರ ಮಾಡೋರ್ಗಂತೂ ಈ ಚಿಕ್ಕದಾಗಿ ಅಂಗಡಿ ಮತ್ತೆ ಮನೆಯಲ್ಲಿ ವ್ಯಾಪಾರ ಮಾಡೋರ್ಗಂತೂ ನಮ್ಮ ಅಂಗಡಿ ವರದಾನ.
ಹೌದು. ಯಾರ್ಯಾರು ಮನೆಯಲ್ಲಿ ವ್ಯಾಪಾರ ಮಾಡೋರಾಗಿರ್ಬೋದು ಅಥವಾ ಅವರೇ ಒಂದು ಚಿಕ್ಕದಾಗಿ ಅಂಗಡಿ ಸ್ಟಾರ್ಟ್ ಮಾಡೋರು ಆಗಿರ್ಬೋದು, ಅವ್ರು ಬಂದು ಇದನ್ನ ತಗೊಂಬೋದು.
ಆಮೇಲೆ ಸಂಘದವರು
ಹಾಗೆ ಎಷ್ಟೊಂದ್ ಕಡೆ ಇವಾಗ ಧರ್ಮಸ್ಥಳ ಸಂಘ ಆತರ ಎಲ್ಲ ಎಷ್ಟೊಂದು ಸಂಘಗಳಿರುತ್ತೆ. ಅವ್ರಿಗೇನು ಅಂದ್ರೆ ಒಂದ್ 20-25 ಜನ ಹೆಂಗಸರು ಇರ್ತಾರೆ. ಅವ್ರಿಗೆಲ್ಲ ಒಂದೇ ಕಲರ್ ಸ್ಯಾರಿ ಬೇಕಾಗಿರುತ್ತೆ. ಹಾಗೆ ತುಂಬಾ ಸಾಫ್ಟ್ ಆಗಿರ್ಬೇಕು, ಪ್ಲೇನ್ ಇರ್ಬೇಕು, ಆತರ ಎಲ್ಲ ಇರುತ್ತಲ್ವಾ.
ರೆಡಿ ಮಾಡ್ಕೊಡ್ತೀನಿ.
ನೀವು ಬಂದು ಇವ್ರಿಗೆ ಆರ್ಡರ್ ಕೊಟ್ರೆ ಅವರು ನೀಟಾಗಿ ರೆಡಿ ಮಾಡಿ ಕೊಡ್ತಾರೆ. ಬಟ್ ನೀವು ಅಡ್ವಾನ್ಸ್ ಮಾಡ್ಬೇಕು. ಎಷ್ಟೊಂದ್ ಜನ ಏನ್ ಮಾಡ್ತಾರೆ ಅಂದ್ರೆ ಬಂದು ಆರ್ಡರ್ ಕೊಟ್ಬಿಡ್ತಾರೆ, ಅಡ್ವಾನ್ಸ್ ಮಾಡಿರಲ್ಲ, ಕೊನೆ ಮೂಮೆಂಟ್ ಅಲ್ಲಿ ಹೇಳ್ತಾರೆ ನಮಗ್ ಬೇಡ ಅಂತ. ಸೊ ಆಗ ಅವ್ರಿಗೂ ಲಾಸ್ ಆಗತ್ತೆ. ಹಾಗಾಗಿ ಆ ಕೆಲಸ ಮಾಡ್ಬೇಡಿ. ಮತ್ತೆ ನಿಮ್ಗೆ ನಂಬರು ಅಷ್ಟೇ, ನನ್ನ ವಿಡಿಯೋದಲ್ಲಿ ಫಸ್ಟ್ ಇಂದ ಎಂಡ್ ವರ್ಗೂ ನಂಬರ್ ಡಿಸ್ಪ್ಲೇ ಮಾಡ್ತಾ ಇರ್ತೀರಿ. ಸೊ ನಂಬರ್ ತಗೊಂಡು ಅವ್ರಿಗೆ ಒಂದ್ಸಲ ಕಾಲ್ ಮಾಡಿ ಬೇಕಾದ್ರೆ ಅಡ್ರೆಸ್ ತಿಳ್ಕೊಂಡ್ ಬರ್ಬೋದು, ಅಥವಾ ಅಡ್ರೆಸ್ ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಇರುತ್ತೆ, ನೀವು ಅದ್ರಲ್ಲೂ ಸಹ ಅಡ್ರೆಸ್ ನ ತಿಳ್ಕೊಂಡ್ ಬರ್ಬೋದು. ಎಷ್ಟು ಚೆನ್ನಾಗಿದೆ ಅಂದ್ರೆ ನಾನ್ ನಿಮ್ಗೆ ಒಂದ್ ಸ್ಯಾರಿನ ನೀಟಾಗಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಬರೀ 750 ರೂಪಾಯಿ. ಫಸ್ಟ್ ಕ್ಲಾಸ್ ಆಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಕೇವಲ 750. 750ಕ್ಕೆ ಯಾರು ಕೊಡೋದಿಲ್ಲ ಸರ್ ಖಂಡಿತ. 2,000-2,500 ರೂಪಾಯಿ ಸೀರೆ ಇವತ್ತು ನಾನು ಬರೀ 750 ರೂಪಾಯಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಒಂದ್ಸರಿ ಬಂದು ನೋಡಿ. ಆಮೇಲೆ ಇನ್ನೊಂದು, ಸುಮ್ಮನೆ ಅವರು ವಿಡಿಯೋದಲ್ಲಿ ತೋರಿಸ್ತಾರೆ, ಅಲ್ಲೋದ್ರೆ ಬೇರೆ ರೇಟ್ ಇರುತ್ತೆ ಅನ್ನೋ ಜನಗಳು ಬಂದು ನಮ್ಮ ಅಂಗಡಿಯಲ್ಲಿ ನೋಡ್ಬಿಟ್ಟು ತಗೊಂಬೋದು. ಇದು ಬರೀ 750 ರೂಪಾಯಿ. ಫಸ್ಟ್ ಕ್ಲಾಸ್ ಆಗಿದೆ, ತುಂಬಾನೇ ಚೆನ್ನಾಗಿದೆ, ರೇಟು ರೀಸನಬಲ್ ಇದೆ, ಕ್ವಾಲಿಟಿನೂ ಅಷ್ಟೇ ವರ್ತ್ ಇದೆ. 750ಕ್ಕೆ ಯಾರು ಕೊಡೋದಿಲ್ಲ, ಇವತ್ತು ನಾನು ಕೊಡ್ತಾ ಇದ್ದೀನಿ.
ನೋಡಿ, ಈ ಸೀರೆ ಎಷ್ಟು ಅಂತ ಅನ್ಕೊಂಡಿದ್ದೀರಾ ನೀವು? ಇದು ನೋಡೋದಕ್ಕೆ ಒಂದು 4,500-5,000 ಇರ್ಬೋದಲ್ವಾ? ಇದು ಜಸ್ಟ್ ನಿಮ್ಗೆ 750 ರುಪೀಸ್ ಸಿಗ್ತಾ ಇದೆ. ನೋಡಿ, ಬಾರ್ಡರ್ ಎಲ್ಲ ಎಷ್ಟು ಬ್ರೈಟ್ ಆಗಿದೆ, ಕಲರ್ ಅಷ್ಟೇ ಎಷ್ಟು ಬ್ರೈಟ್ನೆಸ್ ಕಾಣಿಸ್ತಿದೆ. ನೀವು ಯಾವ್ದಾನ ಫಂಕ್ಷನ್ ಉಟ್ಕೊಂಡೋದ್ರೆ ನೀವೇ ಸೆಂಟರ್ ಆಫ್ ಅಟ್ರಾಕ್ಷನ್. ಸೊ ನೀವೆಲ್ಲರಿಗಿಂತ ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ನೋಡಿ, ಬಂದು ಪರಮೇಶ್ವರಿ ಸೀರೆ ಮನೇಲಿ ಈ ತರ sarees ತಗೊಳ್ಳಿ.
ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದ್ವು ಸೀರೆ ಅಂತ. ನಿಮಗೂ ಈ ಥರದೇ ಸೀರೆ ಬೇಕು ಅಂದರೆ ಪರಮೇಶ್ವರಿ ಸೀರೆ ಮನೇಲಿ ಬಂದು ಸೀರೆ ತಗೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.